ನಮಸ್ತೆ. ಶ್ರೀ ಅಮ್ಮ ಭಗವಾನ್ ಶರಣಂ. ಇಂದಿನ ಪವಾಡವನ್ನು ಕೇಳುವ ಮೊದಲು ಶ್ರೀ ಅಮ್ಮ ಭಗವಾನರ ಬೋಧನೆಯನ್ನು ಕೇಳೋಣ. ಶ್ರೀ ಅಮ್ಮ ಭಗವಾನರು ಹೇಳುತ್ತಾರೆ, ಘಟಿಸುತ್ತಿರುವ ಪ್ರತಿ ಘಟನೆಯೂ ದೈವೀ ಸಮಯಕ್ಕೆ ಅನುಗುಣವಾಗಿದೆ, ದೈವೀ ಇಚ್ಛೆಯಂತೆ ಇದೆ ಮತ್ತು ದೈವೀ ಯೋಜನೆಯನ್ನು ಅನುಸರಿಸುತ್ತದೆ. ಬನ್ನಿ, ಈ ಬೋಧನೆಗೆ ಸಂಬಂಧಪಟ್ಟ ಒಂದು ಪವಾಡವನ್ನು ಈಗ ಕೇಳೋಣ. ಇದು ಪಶ್ಚಿಮ ಬಂಗಾಳದ ಹೌರಾದ ಮೋಹನಾ ಮುಖರ್ಜಿಯವರದು. ಅವರು ಹೇಳುತ್ತಾರೆ, ನಾನು ಏಷ್ಯಾ ಖಂಡದ ಸಿಂಗಪೂರದಂತಹ ದೇಶದ ಹೋಟೆಲ್ಲಿನಲ್ಲಿ ನನ್ನ ಇಂಟರ್ನ್ಶಿಪ್ಪನ್ನು ಮಾಡಬೇಕು ಎಂಬುದು ನನ್ನ ಗಾಢವಾದ ಇಚ್ಛೆಯಾಗಿತ್ತು. ಹಾಗಿದ್ದೂ ನನಗೆ ಕೋಲ್ಕತ್ತಾದ ಪಂಚತಾರಾ ಹೋಟೆಲ್ಲಿನಲ್ಲಿ ಇಂಟರ್ನ್ಶಿಪ್ಗೆ ಸೇರಬೇಕಾಯಿತು. ನಾನು ಈಗಷ್ಟೇ ನನ್ನ ಇಂಟರ್ನ್ಶಿಪ್ ಮುಗಿಸಿದ್ದೆ. ಮೊದಲಿಗೆ ಕೋಲ್ಕತ್ತಾದ ಹೋಟೆಲ್ಲಿನಲ್ಲಿ ನಾನು ಸೇರಿಕೊಂಡಾಗ ನನಗೆ ಅಲ್ಲಿನ ತರಬೇತಿ ಸ್ವಲ್ಪವೂ ಹಿಡಿಸಲಿಲ್ಲ. ನಾನು ಆಂತರಿಕವಾಗಿ ಬಂಡಾಯದ ಸ್ವಭಾವವುಳ್ಳವಳಾಗಿದ್ದೆ. ಯಾಕೆ ಶ್ರೀ ಅಮ್ಮ ಭಗವಾನ್ ನನಗೆ ಕೋಲ್ಕತ್ತಾದಲ್ಲಿ ಇಂಟರ್ನ್ಶಿಪ್ ಕೊಡಿಸಿದರು, ಬೇರೆ ಒಳ್ಳೆಯ ಸ್ಥಳಗಳಲ್ಲಿ ಕೊಡಿಸಬಹುದಿತ್ತಲ್ಲ ಎಂದು ಯೋಚಿಸುತ್ತಿದ್ದೆ. ನಾನು ಬೆಂಗಳೂರಿನಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಪದವಿಯನ್ನು ಪಡೆದಿದ್ದೆ. ಹಾಗಿದ್ದೂ ನಾನು ಅಲ್ಲಿನ ಹೋಟೆಲ್ಗಳಲ್ಲಿ ಇಂಟರ್ನ್ಶಿಪ್ಗೆ ಅರ್ಜಿ ಸಲ್ಲಿಸಿರಲಿಲ್ಲ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ನಾನೇಕೆ ಬೆಂಗಳೂರಿನಲ್ಲೇ ಅರ್ಜಿ ಸಲ್ಲಿಸಲಿಲ್ಲ ಎಂದು ಆಶ್ಚರ್ಯಪಡತೊಡಗಿದೆ. ನನ್ನ ಪ್ರಶ್ನೆಗೆ ಉತ್ತರ ದೊರಕಲು ನಾನು ಬಹಳ ದಿನವೇನೂ ಕಾಯಬೇಕಾಗಿರಲಿಲ್ಲ. ಸದ್ಯದ ಜಗತ್ತಿನಾದ್ಯಂತದ ಕೊರೋನಾ ಮಹಾಮಾರಿಯ ದೆಸೆಯಿಂದ ಶ್ರೀ ಅಮ್ಮ ಭಗವಾನರು ಹೇಗೆ ನನಗೆ ನನ್ನ ಊರಿನ ಮತ್ತು ನನ್ನ ಕುಟುಂಬದವರ ಹತ್ತಿರವೇ ಕೆಲಸ ದೊರಕಿಸಿಕೊಟ್ಟರು ಎಂಬುದು ನನಗೆ ಅರ್ಥವಾಯಿತು. ನಾನು ವಿದೇಶದಲ್ಲಿ ಇದ್ದಿದ್ದರೆ ತುಂಬ ಅಪಾಯಕಾರಿ ಸ್ಥಳದಲ್ಲಿ ಇರಬೇಕಾಗುತ್ತಿತ್ತು. ಅದಲ್ಲದೆ ನನಗೆ ನನ್ನ ಮನೆಗೆ ಹಿಂತಿರುಗುವುದು ಅಸಾಧ್ಯವೇ ಆಗುತ್ತಿತ್ತು. ನಾನು ಬೆಂಗಳೂರಿನಲ್ಲಿ ಇದ್ದರೂ ಮನೆಗೆ ಬರುವುದು ಕಷ್ಟವಾಗುತ್ತಿತ್ತು. ಕೊನೆಯ ಕ್ಷಣದಲ್ಲಿ ವಿಮಾನದ ಮೂಲಕ ಮನೆಗೆ ಬರಬೇಕಾಗಿತ್ತು. ಅದಲ್ಲದೆ ವಿಮಾನವು ತಪ್ಪುವ ಸಂದರ್ಭವೂ ಇತ್ತು. ಅನೇಕರು ಕೊನೆಯ ವಿಮಾನವನ್ನು ತಪ್ಪಿಸಿಕೊಂಡಿದ್ದೂ ಸಹ ನನಗೆ ಗೊತ್ತಿತ್ತು. ನನಗೆ ಇದಾವ ತೊಂದರೆಯೂ ಇಲ್ಲದಂತೆ ಶ್ರೀ ಅಮ್ಮ ಭಗವಾನರು ನನ್ನನ್ನು ಕಾಪಾಡಿದರು. ಅದು ಅಲ್ಲದೆ ಕಡ್ಡಾಯವಾಗಿ ಒಳಗಾಗಬೇಕಿದ್ದ ಕ್ವಾರಂಟೈನ್ನಿಂದಲೂ ನನಗೆ ಮುಕ್ತಿ ಸಿಕ್ಕಿತು. ನಿಮಗೆ ನನ್ನ ಅನಂತ ಕೋಟಿ ಕೃತಜ್ಞತೆಗಳು ಶ್ರೀ ಅಮ್ಮ ಭಗವಾನ್. ಎಲ್ಲದಕ್ಕೂ ದೈವಿ ಯೋಜನೆಯೊಂದು ಇರುತ್ತದೆ ಎಂದು ನನಗೀಗ ಮನದಟ್ಟಾಗಿದೆ.